ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋಗಳಲ್ಲಿ ನಾವು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವಂಥ ಶೂದ್ರ ತಪಸ್ವಿ ಬುಕ್ಕಿನ ಮುನ್ನುಡಿ ಮತ್ತೆ ದೃಶ್ಯ ಒಂದು ನೋಡಿದ್ವಿ. ಸೊ ಇವಾಗ ನಾವು ನೆಕ್ಸ್ಟ್ ನೋಡ್ಕೊಂಡು ಹೋಗೋಣ. ಅಂದ್ರೆ ಸದ್ಯಕ್ಕೆ ಇವಾಗ ದೃಶ್ಯ ಎರಡು. ಈ ದೃಶ್ಯ ಎರಡರಲ್ಲಿ ಆ, ಸ್ವಲ್ಪ ದೊಡ್ಡದಿರೋದ್ರಿಂದ, ದೊಡ್ಡದಂತೇನಿಲ್ಲ, ಒಂದಷ್ಟು ಪೇಜ್ ಇದೆ, ಬಟ್ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋದ್ರೆ ದೊಡ್ಡದಾಗುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ಅಷ್ಟೇ. ಸೊ ಹಂಗಾಗಿ ಸ್ವಲ್ಪ ಪಾರ್ಟ್ ಬೈ ಪಾರ್ಟ್ ಹೋಗೋಣ. ಒಂದು ಎರಡು ಪಾರ್ಟ್ ಅಥವಾ ಮೂರು ಪಾರ್ಟಲ್ಲಿ ದೃಶ್ಯ ಎರಡನ್ನ ಮುಗಿಸೋಣ. ಸೊ ಶುರು ಮಾಡೋಣ ಇವಾಗ. ಸೊ ಸೊ ಒಂದು ಗ್ಲ್ಯಾನ್ಸ್ ಮಾಡೋದಾದ್ರೆ ದೃಶ್ಯ ಒಂದರಲ್ಲಿ ಏನಾಗಿರುತ್ತೆ, ಮೃತ್ಯುದೇವತೆ ಮತ್ತು ವೃಕ್ಷ ಭೈರವನ ಕನ್ವರ್ಸೇಷನ್ ಆಗಿರುತ್ತೆ. ಆ ಕನ್ವರ್ಸೇಷನ್ ಅಲ್ಲಿ ಆ, ಒಂದು ವೃಕ್ಷ ಭೈರವ ಶಂಭೂಕ ಋಷಿಯ ಮಹತ್ತನ್ನ ತಿಳಿಸಿರುತ್ತೆ, ಮೃತ್ಯು ತಾನೆಷ್ಟು ಕೆಟ್ಟದು ಅಂತಲೂ ಕೂಡ ತಿಳಿಸಿರುತ್ತೆ, ಮತ್ತು ರಾಮ ಬ್ರಾಹ್ಮಣ, ಬ್ರಾಹ್ಮಣನ ಮಗನಿಗೆ ಏನಾಗಿತ್ತು, ಇವರೆಲ್ಲರ ಒಂದು ಗ್ಲ್ಯಾನ್ಸ್. ನೀವು ಕಳೆದ ವಿಡಿಯೋ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಒಂದ್ಸರಿ ನೋಡಿ, ನಂತರ ಈ ಈ ವಿಡಿಯೋ ನೋಡು ನೋಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಡೈರೆಕ್ಟ್ ಇವಾಗ ದೃಶ್ಯ ಎರಡು ನೋಡೋದಾದ್ರೆ ನೋಡ್ಕೊಳ್ಳಿ. ತಿಂಗಳ ಬೆಳಗು ಹಾಲು ಚೆಲ್ಲಿದ ಅಯೋಧ್ಯೆ. ಅಂದ್ರೆ ತಿಂಗಳ ಬೆಳಗು ಅಂದ್ರೆ ನಾವು ಈ ಹಳೆಗನ್ನಡ, ಸಂಸ್ಕೃತ ಇದನ್ನೆಲ್ಲ ಓದ್ಬೇಕಾದ್ರೆ ಸ್ವಲ್ಪ ಬಿಡಿಸಿ, ಅಂದ್ರೆ ಪದವನ್ನ ಬಿಡಿಸಿ ಓದ್ಕೊಳ್ಳೋದು ಬೆಟರು. ಹೇಗೆ ಅಂತಂದ್ರೆ ತಿಂಗಳ ಬೆಳಗು ಅಂತ ನೋಡಿ, ತಿಂಗಳು ಪ್ಲಸ್ ಬೆಳಗು, ಬೆಳಗು, ತಿಂಗಳು ಪ್ಲಸ್ ಬೆಳಗು, ಬೆಳಗು, ಬೆಳಗಿನ ಸಮಾನಾರ್ಥಕ ಪದ ಬೆಳಗು. ಅಂದ್ರೆ ತಿಂಗಳಿನ ಬೆಳಗಲ್ಲಿ ಹೇಗಿದೆ ಅಯೋಧ್ಯೆ, ಹಾಲು ಚೆಲ್ಲಿದ ತರ ಇದೆ. ಸೊ ಅವಾಗ ಶ್ರೀರಾಮಚಂದ್ರನ ಅರಮನೆಯ ಬಳಿಯ ಉದ್ಯಾನದಲ್ಲಿ ಉತ್ತರ ವಯಸ್ಸಿನ ಬ್ರಾಹ್ಮಣನೊಬ್ಬನು. ಉತ್ತರ ವಯಸ್ಸಿನ ಅಂತಂದ್ರೆ, ಉತ್ತರ ಅಂತಂದ್ರೆ ಪೋಸ್ಟ್ ಅಂತ ನಾವು ತಗೋಬಹುದು. ಹೇಗೆ ಅಂತಂದ್ರೆ ಹ್ಮ್ ಅರೌಂಡ್ ಒಂದು ಫಾರ್ಟಿ ಫಿಫ್ಟಿ ಪ್ಲಸ್ ಒಬ್ಬ ಬ್ರಾಹ್ಮಣ ಒಬ್ಬ ಏನ್ ಮಾಡ್ತಾ ಇದ್ದಾನೆ, ಹುಯಿಲಿಟ್ಟು ರೋಧಿಸುತ್ತಿದ್ದಾನೆ. ಹುಯಿಲಿಟ್ಟು ಅಂತಂದ್ರೆ ಆ ಪದದ ಅರ್ಥ ರೋಧಿಸುತ್ತಿದ್ದಾನೆ ಅಂತಾನೆ ತಗೋಬಹುದು ನಾವು. ಹುಯಿಲಿಟ್ಟು ಅಂತಂದ್ರೆ ಗೋಳಾಡ್ತಾ, ಆ ತರ ತಗೋಬಹುದು. ಹುಯಿಲಿಟ್ಟು ರೋಧಿಸುತ್ತಿದ್ದಾನೆ. ಸುತ್ತಲೂ ಬಹುದೂರದವರೆಗೆ ಹಬ್ಬಿ ಬಣ್ಣ ಬಣ್ಣದ ಹೂವಿನ ಪೊದೆಗಳು, ಬಳ್ಳಿಗಳು, ಮರಗಳು ರಂಜಿಸುತ್ತಿದ್ದಾವೆ. ಸೊ ಅದು ಬೇರೆ, ಅದು ಅಂದ್ರೆ ಇಲ್ಲಿ ಅಯೋಧ್ಯೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಹೇಗೆ ಅಂತಂದ್ರೆ ಸುತ್ತಲೂ ಬಹುದೂರದವರೆಗೂ ಹಬ್ಬಿ ಬಣ್ಣ ಬಣ್ಣದ ಹೂವಿನ ಪೊದೆಗಳು, ಬಳ್ಳಿಯು ಮರಗಳು ರಂಜಿಸುತ್ತವೆ. ಅಂದ್ರೆ ಅಯೋಧ್ಯ ಹೇಗಿತ್ತು ಅಂತ ಹೇಳಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ಯಾರು, ಕವಿ ಕುವೆಂಪು.
ನೀರ್ಬುಗ್ಗೆಗಳ ನೀರ್ಬುಗ್ಗೆಗಳು ನರ್ತಕಿಯರಂತೆ ನಾಟ್ಯವಾಡುತ್ತಿವೆ ಅಂತಂದ್ರೆ ನೀರಿನ ಬುಗ್ಗೆಗಳು ಅಂತಂದ್ರೆ ನೀರಿನ ಬುಗ್ಗೆ ಅಂದ್ರೆ ಗುಳ್ಳೆಗಳು ಅಥವಾ ಅಲೆಗಳು ಆ ಥರ ತಗೋಬಹುದು. ಹೇಗೆ ಅಂತಂದ್ರೆ ಅಷ್ಟು ರಮಣೀಯವಾಗಿ ನದಿ ಹರಿತಾ ಇದೆ ಆ ತರ ವರ್ಣಿಸ್ತಾ ಇದ್ದಾರೆ ಇಲ್ಲಿ. ಅಂತಂದ್ರೆ ಅಷ್ಟು ಆ, ಒಂದು ಲಯವಾದ ಫ್ಲೋ ಆಫ್ ವಾಟರ್ ಆ ತರ ತಗೋಬಹುದು. ದೂರದಲ್ಲಿ ಹಾಲುಗಲ್ಲಿನ ಅರಮನೆ ಶೋಭಿಸಿದೆ ಅಂತಂದ್ರೆ ಶ್ವೇತವರ್ಣ ಹಾಲುಗಲ್ಲು ವೈಟ್ ಮನೆ, ಅರಮನೆ ಏನು ಹೊಳಿತಾ ಶೋಭಿಸಿದೆ ಅಂತಂದ್ರೆ ಹೊಳಿತಾ ಇದೆ ಮನೆ. ಅದರ ಸೋಪಾನ ಪಂಕ್ತಿ ತರಂಗ ವಿನ್ಯಾಸದಿಂದ ಉದ್ಯಾನದ ಕಡೆಗೆ ಇಳಿದಿರುವುದು ಕಾಣಿಸುತ್ತದೆ. ಸೋಪಾನ ಪಂಕ್ತಿ ಅಂತಂದ್ರೆ ಆ ಪಂಕ್ತಿ ಅಂತಂದ್ರೆ ಸಾಲು, ಸೋಪಾನ ಅಂತಂದ್ರೆ ಮೆಟ್ಟಿಲುಗಳು. ಸೊ ಆ ಆ ಮೆಟ್ಟಿಲಿನ ಸಾಲು ಹೇಗಿದೆ ಅಂತಂದ್ರೆ ತರಂಗ ವಿನ್ಯಾಸ ಅಂತಂದ್ರೆ ತರಂಗ ಅಂದ್ರೆ ಏನು, ಅಲೆ. ಆ ತರಂಗ ವಿನ್ಯಾಸದಂತೆ ಉದ್ಯಾನದ ಕಡೆಗೆ ಇಳಿದಿರುವುದು ಕಾಣಿಸುತ್ತದೆ. ಅಂತಂದ್ರೆ ಉದ್ಯಾನಕ್ಕೆ ಡೈರೆಕ್ಟ್ ಎಂಟ್ರಿ ಇದೆ ಅರಮನೆಗೆ. ಆ ಮೆಟ್ಟಿಲು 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 ಹತ್ಕೊಂಡು ಉದ್ಯಾನದಿಂದ ಮೆಟ್ಟಿಲು ಹತ್ಕೊಂಡು ಹೋದ್ರೆ ಅರಮನೆ ಆ ತರ. ಸೊ ಇವಾಗ ದೃಶ್ಯಕ್ಕೆ ಬಂದ್ಬಿಡೋಣ. ಏನದು, ಸೊ ಬ್ರಾಹ್ಮಣ ಗೋಳಾಡ್ತಿರ್ತಾನೆ ಅಂತ ಹೇಳಿದ್ನಲ್ಲ, ಸೊ ಅದು ಹಿಂಗೆ ಇಲ್ಲಿ ಬ್ರಾಹ್ಮಣ ಹೇಗೆ ಗೋಳಾಡ್ತಿರ್ತಾನೆ. ಕಂದ ಕಂದಯ್ಯ ಕಂದಮ್ಮ ಓ ಎನ್ನ ಕಂದ ಸಹಿಪೆನೆಂತಿ ಬಗೆಯ ಬೆಂಕಿಯಂ ಅಂತಂದ್ರೆ ನಿನ್ನ ಅಗಲ್ಕೆಯಂ ಅಂತಂದ್ರೆ ನಿನ್ನ ನಿನ್ನ ಅಗಲ್ಕೆಯ ನಿನ್ನ ಅಗಲಿಕೆಯ ಬಗೆಯ ಬೆಂಕಿಯನ್ನ ಹೇಗೆ ಸಹಿಸಲಿ ಅಂತಂದ್ರೆ ಅಷ್ಟು ಅವನಿಗೆ ಹೊಟ್ಟೆಗೆ ಬೆಂಕಿ ಇಟ್ಟಂಗಾಗಿದೆ ಬ್ರಾಹ್ಮಣಿಗೆ ತನ್ನ ಮಗನ. ಯಾರಿಗೆ ಆದ್ರೆ ಯಾರಿಗೆ ಆದ್ರೂ ಅಷ್ಟೇ ಅಲ್ಲ, ಒಬ್ಬ ತಂದೆಗೆ ಮಗ ಸತ್ತಿದ್ದು ಹೇಗಾಗ್ಬೇಡ, ಹೊಟ್ಟೆಗೆ ಬೆಂಕಿ ಇಟ್ಟಂಗಾಗಲ್ವಾ, ಸೇಮ್ ಅದೇ ಲೈನಲ್ಲಿ ಬರ್ದಿದೆ. ಸೊ ಕಣ್ಗೆ ಬೆಳಕಾಗಿರ್ದೆ ನೀನ್, ಹೌದಲ್ಲ. ಇನ್ನೇನು ಆಲ್ಮೋಸ್ಟ್ ಉತ್ತರ ವಯಸ್ಸು ಅಂತಂದ್ರೆ ಫಿಫ್ಟಿ ಪ್ಲಸ್ ಅಂತಂದ್ರೆ ಆಲ್ಮೋಸ್ಟ್ ಆ ಮಗುನೇ ಇವನ್ನ ಈ ಬ್ರಾಹ್ಮಣನ ಆಲ್ಮೋಸ್ಟ್ ನೋಡ್ಕೋತಾ ಇತ್ತು. ಬಾಳಿಗೆ ಉಸಿರಾಗಿರ್ದೆ ನೀನ್ ಅಂತಂದ್ರೆ ಆ ಬದುಕಿಗೆ ಉಸಿರು ನೀನು, ಆ ಕಣ್ಣಿಗೆ ಬೆಳಕು ನೀನು. ಅಷ್ಟು ಅಷ್ಟು ಡಿಪೆಂಡ್ ಆಗಿದ್ರು ಯಾರು, ಆ ಬ್ರಾಹ್ಮಣ ತಂದೆ, ಬ್ರಾಹ್ಮಣ ಆ ಮಗನಿಗೆ, ಅವರ ಮಗನಿಗೆ ಅಷ್ಟು ಡಿಪೆಂಡ್ ಆಗಿದ್ರು. ಯಾಕಂತಂದ್ರೆ ಆ ಬ್ರಾಹ್ಮಣನ ದಿನನಿತ್ಯ ದಿನ ನಿತ್ಯದ ಕರ್ಮಗಳನ್ನೆಲ್ಲ ಏನೇನಿತ್ತು ಕೆಲಸಗಳು ಆ ಮಗನೇ ನೋಡ್ಕೋತಾ ಇದ್ದ. ಆ ಮಗನಿಗೆ ಒಂದು ಟೆನ್ ಟು ಫಿಫ್ಟೀನ್ ಇಯರ್ಸ್ ಆ ಆಸುಪಾಸು ಅಂತ ಬೇಕಾದ್ರೂ ತಗೋಬೋದು ನಾವು. ಇಲ್ಲಿ ನೋಡಿ, ನೆಕ್ಸ್ಟ್ ನೋಡೋದಾದ್ರೆ ಮುದಿತನಕ್ಕೊಂದು ಊರ್ಗೋಲಾಗಿರ್ದೆ ನೀನ್ ಪುತ್ರಕ ಅಂತಂದ್ರೆ ಇದು ಮುದಿತನಕ್ಕೊಂದು ಊರ್ಗೋಲಾಗಿರ್ದೆ ನೀನ್ ಅಂತ ಇದೆಯಲ್ಲ, ಇದನ್ನು ನಾವು ಬಿಡಿಸೋದ್ಕೊಳ್ಳೋಕೆ ಟ್ರೈ ಮಾಡೋಣ. ಯಾಕಂದ್ರೆ ಇದು ತುಂಬಾ ದೊಡ್ಡ ಪದ ಆಗಿದೆ. ಹಂಗಾಗಿ ಮುದಿತನಕ್ಕೊಂದು ಮತ್ತೆ ಅಲ್ಲಿ ಊ ಊರೇ ಗೋಲಾಗಿರ್ದೆ ನೀ ಅಂತಂದ್ರೆ ಆ ಒಂದು ಆ ಈಗ ವಯಸ್ಸಾದವ್ರಿಗೆ ಏನ್ ಬೇಕಾಗುತ್ತೆ, ಒಂದು ಊರುಗೋಲು, ಆ ಒಂದು ಅದೇ ಒಂದು ಬೆನ್ನು ಸೊಂಟ ಅಥವಾ ಕಾಲು ಆ ಥರ ತಗೋಬೋದಲ್ಲ. ಅಂದ್ರೆ ಅಷ್ಟು ಡಿಪೆಂಡ್ ಆಗಿದ್ದ ಯಾರು ಆ ಬ್ರಾಹ್ಮಣ ತನ್ನ ಮಗನಿಗೆ ಅಷ್ಟು ಡಿಪೆಂಡ್ ಆಗಿದ್ದ. ಮೊದಲೇ ಉತ್ತರ ವಯಸ್ಸು ಅಂತಂದ್ರೆ almost fifty fifty plus forty five fifty plus. So ಹಂಗಾಗಿ ಡಿಪೆಂಡ್ ಆಗಿದ್ದ ಯಾರೋ ಬ್ರಾಹ್ಮಣ ಅವನ ಮಗನಿಗೆ.
ಮತ್ತೆ ಇಲ್ಲಿ ಕೆಳಗಡೆ ಇದೆಯಲ್ಲ ಈ ಲೈನ್ ಎಲ್ಲ, ನೀ ನಡೆಯಲೋರ್ ಮೊದಲೇ, ಅದನ್ನೆಲ್ಲ ಬಿಟ್ಬಿಡ್ಬೋದು ನಾವು. ಸೊ ಅಲ್ಲಿ ಎಲ್ಲಿವರೆಗೆ ಬ್ರಾಕೆಟ್ ಅಲ್ಲಿ ಇದೆಯಲ್ಲ ತುಸು ಹೊತ್ತು ಮೌನವಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಾ, ಸೊ ಇಲ್ಲಿವರೆಗೂ ನಾವು ನೋ ನೀಡೋದು ಅಷ್ಟು ನಾವು ಡಿಲೀಟ್ ಮಾಡ್ಬೋದು. ಇದಿಷ್ಟು ಬೇಡ. ಯಾಕೆಂದ್ರೆ ಏನಕ್ಕೆ ಬೇಡ ಅಂತಂದ್ರೆ ಈ ಬ್ರಾಹ್ಮಣ ಅವನ ಮಗನ್ನ ಹೇಗೆ ರೋಧಿಸಿ ಅಳ್ತಾ ಇದ್ದ ಅಂತ ನಾವು ಅಷ್ಟೊಂದೆಲ್ಲ ಬೇಡ, because ನಾಟಕ ಪ್ರೆಸೆಂಟ್ ಮಾಡಕ್ ಹೋಗ್ತಾ ಇಲ್ಲ. ಸೊ ನೆಕ್ಸ್ಟ್ ನೋಡೋದಾದ್ರೆ, ಹೋದ ಜನ್ಮಗಳಾವ ದುಷ್ಕೃತ್ಯವೋ ಅಲ್ಲದಿರೆ ಬಾಳ್ದುದಿಗೆ ನಾನ್ ಪಡೆದೋರ್ವನೆಯ ಮಗನ್ ಅಂತಂದ್ರೆ ಹಿಂದಿನ ಜನ್ಮದ ಏನ್ ದುಷ್ಕೃತ್ಯ ಮಾಡಿದ್ನೋ ನಾನು, ಇಲ್ಲ ಅಂದಿದ್ರೆ ಜೀವನದ ಕೊನೆಯ ತುದಿಯಲ್ಲಿ ನಾನು ಪಡೆದ ಒಬ್ಬನೇ ಮಗನನ್ನ ಕಣ್ಣೆದುರೇ ಮುಡಿಗೊಂಡು ಕಾಣ್ಬರೋಳೆ ಅಂತಂದ್ರೆ ತನ್ನ ಮಗನ ಒಬ್ಬನೇ ಮಗ, ಅದು ಇನ್ನೇನು ಆ, ಕೊನೆ ಹಂತದಲ್ಲಿ ಇರಬೇಕಾದ್ರೆ ಅವನು ಕೊನೆ ಅಂತಂದ್ರೆ ಈ ಒಂದು ಮೂವತ್ತೈದು ವರ್ಷ ನಲವತ್ತು ವರ್ಷ, ಸೊ ಆವಾಗ ಹುಟ್ಟಿರ್ಬೋದು ಅಂತ ತಗೊಳ್ಳೋಣ ನಾವು. ಆ ಬ್ರಾಹ್ಮಣಿಗೆ ಮೂವತ್ತೈದು ವರ್ಷ ಆ ಥರ ಆವಾಗ ಹುಟ್ಟಿದ, ಆ ಆ ಟೈಮಲ್ಲಿ ಹುಟ್ಟಿದ ಮಗ ನೀನು. ಸೊ ಏನಂತಂದ್ರೆ ಪ ಆ ಒಬ್ಬನೇ ಮಗನ್ನ ಕಳ್ಕೊಬಿಟ್ನಲ್ಲ ನಾನು ಅಂತಂದ್ರೆ ಹೆಂಗೆ ಅಂತಂದ್ರೆ ಯಾರಿಗೆ ಆದ್ರೂ ಈಗ ಫಿಫ್ಟಿ ಪ್ಲಸ್ ಇಯರ್ಸ್ ಅಂತೆ, ಆ ಮಗ ಆವಾಗ ತಾನೇ ಒಂದು ಹತ್ತು ವರ್ಷ ಹದಿನೈದು ವರ್ಷ ಹೋಗಿರ್ತಾನೆ ಅಂತಂದ್ರೆ, ಸೊ ಆ ಮಗ ಎಷ್ಟು ಡಿಪೆಂಡ್ ಇರ್ತಾನೆ, I mean ಅಂತಂದ್ರೆ ಆ ಮಗನಿಗೆ ತಂದೆ ಎಷ್ಟು ಡಿಪೆಂಡ್ ಇರ್ತಾರೆ ಅದನ್ನ ನಾವು ಗಮನಿಸ್ಬೇಕಿಲ್ಲಿ. ಸೊ ನೋಡೋದಾದ್ರೆ ಮುಂದೆ ನೋಡೋದಾದ್ರೆ, ಈ ಪುಣ್ಯಯೋಗದಳ್ ಅಪ್ರಾಪ್ತ ಯೌವನನ್ ಆಕೃತ ಪಿತೃಕಾರ್ಯನ್ ಅಪಾಪ ಜೀವಿತನ್ ಪಂಚವತ್ಸರರೆನ್ನ ವತ್ಸನ್ ಅಂತಂದ್ರೆ ಹ್ಮ್ ಈ ಒಂದು ಪುಣ್ಯಯುಗದಲ್ಲಿ ಈ ಅಪ್ರಾಪ್ತ ಯೌವನ ಇರುವಂತ ನನ್ನ ಮಗನನ್ನ ಆಕೃತ ಪಿತೃಕಾರ್ಯನ್ ಅಂತಂದ್ರೆ ಆ ಆಕೃತ ಅಂತಂದ್ರೆ ಆಕೃತ ಪಿತೃ ಕಾರ್ಯನ್ ಅಂತಂದ್ರೆ ಕಾರ್ಯ ಮಾಡ, ಅವನು ಕಾರ್ಯ ಮಾಡಿ, ತಂದೆ ಒಬ್ಬ ಸತ್ತಾಗ ಕಾರ್ಯ ಮಾಡ್ತಾನಲ್ಲ ಮಗ, ಆ ಅವನು ಆ ಕಾರ್ಯ ಮಾಡುವವನು ಪಂಚವತ್ಸರನೆನ್ನ ವತ್ಸನ್ ಅಂತಂದ್ರೆ ಆ ವತ್ಸ ಅಂತಂದ್ರೆ ಮಗ, ಪಂಚವತ್ಸರನೆನ್ನ ವತ್ಸನ್ ಅಂತಂದ್ರೆ ಆ ಎಲ್ಲಾ ಐದು ಕರ್ಮಗಳನ್ನು ಮಾಡುವಂತ ಸತ್ತಾಗ ಯಾವ್ಯಾವ್ದು ಪಂಚ ಲೈಕ್ ಏನಂತಂದ್ರೆ ಪಂಚಭೂತಗಳಿಗೆ ಲೀನಲಾದ ಲೀನನಾದ ಆ ಥರ ಏನೋ ಮಾಡ್ತೀವಲ್ಲ ನಾವು ಸತ್ತ ಒಬ್ಬ ವ್ಯಕ್ತಿ ಸತ್ತಾಗ, ಸೊ ಆ ಥರ ಮಾಡ್ಬೇಕಾದಂತ ನನ್ನ ಮಗ ಆವ ಕದದಿಂತು ರಾಮರಾಜ್ಯವನಳಿದು ಯಮರಾಜ ಕೈದನ್ ಅಂತಂದ್ರೆ ಅದೆಲ್ಲ ಮಾಡ್ಬೇಕಾಗಿದ್ದ ನನ್ನ ಮಗ ಆವ ಕಥದಿದಿಂತು ಅಂತಂದ್ರೆ ಯಾವ ಕಥ ಅಂತಂದ್ರೆ ದಿಕ್ಕು ಆ ಥರ ತಗೋಬಹುದು. ರಾಮರಾಜ್ಯದ ರಾಮರಾಜ್ಯವನ್ನಳಿದು ಯಮರಾಜ್ಯ ಕೈದನ್ ಅಂತಂದ್ರೆ ಯಮರಾಜಕ್ಕೂ ಯಮರಾಜ್ಯ ಕೊಟ್ಟದ, ರಾಮರಾಜ್ಯವನ್ನು ಬಿಟ್ಟು ಯಮರಾಜ್ಯ ಕೊಟ್ಟದ್ನಲ್ಲ, ನಾನಾವ ಪಾಪಂ ಪಾಪಮನ್ ಎಸಗಿದ ನನಗೂ ನೆನಪಿಲ್ಲ ಅಂತಂದ್ರೆ ನಾನು ಯಾವ ಪಾಪ ಮಾಡಿದೆ ನನಗ್ ನೆನಪಿಲ್ಲ ಎಂದು ಅನವೃತ ನೊರೆದನಿಲ್ಲ ಅಂತಂದ್ರೆ ಯಾರಿಗೂ ಏನು ಕೇಡ್ ಮಾಡ್ದವನಲ್ಲ, ನಾನು ಯಾವ ಪಾಪ ಮಾಡ್ದವನಲ್ಲ, ಏನ್ ಯಾರಿಗೂ ಕೇಡ್ ಬಯಸ್ತಾನೂ ಅಲ್ಲ, ಮೇನ್ ಹಿಂಸೆಯಂ ಗೈದವನಲ್ಲ.
ಯಾವ ಜೀವಿಗೂ ಅಂತಂದ್ರೆ ಮೇನ್ ಅಂತಂದ್ರೆ ಮತ್ತು ಅಂತ, ಯಾವ ಜೀವಿಗೂ ಕೂಡ ಹಿಂಸೆ ಮಾಡಿದವನಲ್ಲ. ಮತ್ತಾರ ದುಷ್ಕೃತ್ಯಕ್ಕಿಂದು ಕೊಲೆವುದೆನ್ನ ಶಿಶು, ಮತ್ತೆ ಇನ್ಯಾವ ದುಷ್ಕೃತ್ಯಕ್ಕೆ ನನ್ನ ಶಿಶು ಇವತ್ತು ಬಲಿಯಾಯಿತು ಅಂತ ತುಂಬಾ ರೋಧಿಸ್ತಾ ಇರ್ತಾನೆ. ದುಃಖಾಶಯದಿಂದಲೂ ಕೋಪದಿಂದಲೂ ಎರಡರಿಂದಲೂ ದುಃಖನೂ ಮಾಡ್ತಾ ಇರ್ತಾನೆ, ಕೋಪನೂ ಆಗ್ತಾ ಇರುತ್ತೆ. ಯಾರಿಗೆ ಆದ್ರೂ ಕೋಪ ಬರೋದಲ್ವಾ? ಯಾವುದೇ ತಂದೆ ಆದ್ರೂ ಫಿಫ್ಟಿ ಪ್ಲಸ್ ಇಯರ್ಸ್ ಅಲ್ಲಿ ದುಃಖನೂ ಆಗುತ್ತೆ, ಕೋಪನೂ ಬರುತ್ತೆ ಆಸ್ ಯೂಶುವಲ್. ಸೊ ಅವಾಗ ಅವನು ಎಲ್ಲಾದು ಕೇಳ್ತಿರ್ತಾನೆ ರೋಧಿಸ್ತಾ, ಏನಂತ? ಪೇಳ್ ನೀನ್ ಓ ಬೆಳದಿಂಗಿರುಳೆ, ಪೇಳ್ ನೀನ್ ಓ ಇಕ್ಷ್ವಾಕು ರಘುಕುಲು ದಿಲೀಪ, ರವಿಕುಲ ನರೇಂದ್ರ, ರಾಜ್ಯ ಧರ್ಮ ಸ್ವರೂಪಿಣಿ, ಹೇ ಅಯೋಧ್ಯ ಅಯೋಧ್ಯ ನಗರ ಲಕ್ಷ್ಮಿ, ಪಿತೆಂದು ಕಂಡು ದಿಲ್ಲಿ ತಂಪಂ ಘೋರಂ ಮೇಣ್ ಕೇಳ್ದು ಮಿಲ್ಲಂ ಅಂತಂದ್ರೆ ಹೇಳು, ಬೆಳದಿಂಗಿರುಳೆ ಬೆಳ ಬೆಳದಿಂಗಳೇ ಹೇಳು. ಇಕ್ಷ್ವಾಕು ರಘು ದಿಲ ದಿಲೀಪ ಅಂತಂದ್ರೆ ಇಕ್ಷ್ವಾಕು ರಘು ದಿಲೀಪ ಅಂತಂದ್ರೆ ಇಕ್ಷ್ವಾಕು ರಾಮನ ಕುಲ, ರಘು ದಿಲೀಪ ಅಂತಂದ್ರೆ ರಘುವಿನ ಮಗ ಅಂತ, ರವಿಕುಲ ನರೇಂದ್ರ ಅಂದ್ರೆ ರವಿಕುಲ ಅವ್ರದ್ದು ರವಿಕುಲ ಅಲ್ಲ, ಸೊ ಅದು ಅವ್ರದ್ದು ರವಿಕುಲ ಅಲ್ಲ, ಸೊ ಹಂಗಾಗಿ ಆ ರವಿಕುಲ ನರೇಂದ್ರ ರಾಜ್ಯ ಧರ್ಮ ಸ್ವರೂಪಿಣಿ. ಸೊ ಇವೆಲ್ಲ ರಾಮನ ಕುರಿತಾಗಿ ಹೇಳ್ತಾ ಇರೋದು, ಮತ್ತೆ ಅಯೋಧ್ಯೆ ಕುರಿತಾಗಿ ಹೇಳ್ತಾ ಇರೋದು, ಮತ್ತೆ ಅಯೋಧ್ಯ ನಗರಿಯ ಕುರಿತಾಗಿ ಹೇಳು ಏನಾಗಿದೆ ಅಂತ ಬ್ರಾಹ್ಮಣ ಎಲ್ಲ ಸುತ್ತಮುತ್ತಲು ಎಲ್ಲ ಅದನ್ನು ಕರೆದು ಗೋಳಿಟ್ಟು ಹೇಳ್ತಾ ಅಳ್ತಾ ಕೋಪಿಸ್ ಕೋಪಿಸ್ಕೊಂಡು ಇದ್ದಾನೆ, ದುಃಖ ತಪ್ತನಾಗೂ ಕೂಡ ಇದ್ದಾನೆ. ಸೊ ಅವಾಗ ಶ್ರೀರಾಮನಾಳ್ವಿಂದೆ ರಾಮ ಪ್ರಜೆಗೆ ಕುಂದೆ, ಹೌದಾ? ಶ್ರೀರಾಮನ ಆಳ್ವಿಕೆಯಲ್ಲಿ ರಾಮ ರಾಮನ ಪ್ರಜೆಗೆ ಏನಾದ್ರೂ ಕುಂದಿರುತ್ತೆಯೇ? ದೊರೆಯ ದೋಷಮೇ ಕಾರಣಂ ಪ್ರಜಾ ಸಂಕಟಕ್ಕೆ, ಪೆರಳೆಲ್ತು ಪೆರಲ್ ಪೆರತಲ್ತು ಪೆರತಲ್ತು ಏನೋ ಒಂದಿಲ್ ವೇಳ್ಕುಮ ರಾಮ ಪಾಪಂ ಅಂದ್ರೆ ಆ ಸೊ ಇವಾಗ ಅವನದು ಪಾಪ ಏನೂ ಇಲ್ಲ ಅಂತ ಒಂದು ಕನ್ಸಿಡರ್ ಮಾಡೋಣ. ಅವನು ಯಾವುದೇ ಜೀವಿಗೂ ಹಿಂಸೆ ಮಾಡಿಲ್ಲ, ಅವನು ಗೊತ್ತಿರೋಂಗೆ ಅವನು ಯಾವುದೇ ಪಾಪ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ಸೊ ಈಗ ಯಾರ ಕಾರಣ? ಅದನ್ನ ಆಳುವ ರಾಜನ ಕಾರಣ. ಅಂತಂದ್ರೆ ನಾವಿವಾಗ ನಮ್ಮನ್ನ ಆಳುವ ಸಿ ಎಂ ಪಿ ಎಂಗಳಿಗೆ ದೋಷ, ಅವ್ರ ದೋಷದಿಂದ ಈಗ ಯಾರು ಹೇಳ್ತಾರಲ್ಲ, ಯಾರೋ ಸಿ ಎಂ ಆದ್ರೆ ಮಳೆ ಬರಲ್ಲ, ಇನ್ಯಾರೋ ಸಿ ಎಂ ಆದ್ರೆ ಇನ್ನೇನೋ ಆಗುತ್ತೆ. ಸೊ ಆ ತರ ಇದು. ಸೊ ಅವ್ರ ದೋಷ ಅಂತ ಅವ್ರ ತಲೆ ಮೇಲೆ ಎತ್ತಾಕ್ತಾ ಇದ್ದಾನೆ ಅಂತಂದ್ರೆ ರಾಮನ್ ದೋಷ ಅಂತ ರಾಮನ್ ತಲೆ ಮೇಲೆ ಎತ್ತಾಕ್ತಾ ಇದ್ದಾರೆ. ಓಕೆ, ಏನಂತೂ ಪೆರ ಪೆರತಲ್ತು ಪೆರತಲ್ತು ಅಂತಂದ್ರೆ ಬೇರೆ ಅಲ್ಲ, ಪೆರತಲ್ತು ಅಂತಂದ್ರೆ ಬೇರೆ ಅಲ್ಲ ಅಂತ. ಸೊ ಏನೋ ಒಂದ್ ಇರ್ಲೇಬೇಕಲ್ವಾ ರಾಮ ಪಾಪ. ಸೊ ರಾಮ ಪಾ ರಾಮಂದು ಪಾಪ ಏನೋ ಒಂದ್ ಇರ್ಲೇಬೇಕಲ್ವಾ. ಸೊ ಆಲೋಚಿಸಿ ಪೆರತೇನ್ ಅಂತಂದ್ರೆ ಹೌದಲ್ವೇ, ಏನು ಸಾಲದೆ ಸಾಲದೇನಾ ಶೂದ್ರನ ತಪಕ್ಕೆ ಮುನಿದ ಧರ್ಮಶಾಪಂ. ಓಕೆ, ದಿಟ್ಟದನಿಯಿಂದ ನೆಕ್ಸ್ಟ್ ಅಂತಂದ್ರೆ ಇಲ್ಲೇನಾಗ್ತಾ ಇದೆ, ಶೂದ್ರ ತಪಸ್ ಮಾಡ್ತಾ ಇದ್ದಾನಲ್ಲ, ಅದು ಒಂದು ಒಂದು ಧರ್ಮ ಶಾಪ, ಅದು ಅದಂಗೆ ಮಾಡಬಾರ್ದು, ಶೂದ್ರ ತಪಸ್ ಮಾಡಬಾರ್ದಂತೆ ಇವ್ರ ಪ್ರಕಾರ. ಓಕೆ, ದಿಟ್ಟದನಿಯಿಂದ ಮಡಿದ ಮಗನನ್ ಮರಳ್ಚದಿರ್ದೊಡೆ ಕೇಳ್ ಓ ರಾಮಚಂದ್ರ, ಸಾವೆನಿಲ್ಲಿಯೇ ನಿನ್ನ ಅರಮನೆಯ ಬಾಗಿಲೊಳ್, ಬ್ರಹ್ಮ ಹತ್ಯಂಗೈದು ಸುಖದಿರು, ಇರು ಇರು ಗಟ್ಟಿಯಾಗಿ. ಏನು ಅದು ನೆಕ್ಸ್ಟ್, ಅದು ಗಟ್ಟಿಯಾಗಿ. ಅವಾಗ ಏನಾಗುತ್ತೆ, ಅವಾಗ ಬ್ರಾಹ್ಮಣ ಬಂದು ರಾಮನ ಕೇಳ್ತಾ ಇರ್ತಾನಲ್ಲ, ನನ್ನ ಸತ್ತ ಮಗನ ನನಗೆ ವಾಪಸ್ ತಗೋಬಂದಿಲ್ಲ ಅಂತಂದ್ರೆ ಕೇಳು ಓ ರಾಮಚಂದ್ರ, ಇಲ್ಲೇ ಸತ್ತೋಯ್ತೀನಿ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಸೊ ಇಲ್ಲೇ ಸತ್ತೋಗ್ತೀನಿ. ಅವಾಗ ನಿನ್ಗೇನಾಗುತ್ತೆ ರಾಮಚಂದ್ರ, ಬ್ರಹ್ಮ ಹತ್ಯ ಮಾಡದಂತ ಒಂದು ದೋಷ ಬರುತ್ತೆ, ಇರು ನೀನು ಒಬ್ಬನೇ ಸುಖದಿಂದ ಇರು, ನಾನ್ ಸತ್ತೋಯ್ತೀನಿ ಅಂತ ಬ್ರಾಹ್ಮಣ ಬ್ಲ್ಯಾಕ್ ಮೇಲ್ ಮಾಡ್ತಾವ್ರೆ. ಓಕೆಪ್ಪ ಆಯ್ತು. ಅವಾಗ ನೆಕ್ಸ್ಟ್ ಏನು, ನೆಕ್ಸ್ಟ್ ಗಟ್ಟಿ ದನಿಯಿಂದ ಆಗಸವೇ ನೀನೇ ಸಾಕ್ಷಿ, ತಣ್ದಿರನೇ ಅಂದ್ರೆ ಚಂದಿರ, ತಣ್ದಿರನೇ ಅಂದ್ರೆ ಚಂದಿರ, ನೀನೇ ಸಾಕ್ಷಿ. ಓ ಅಯೋಧ್ಯೆ ನೀನೂ ಸಾಕ್ಷಿ, ಆಗಸ ಸಾಕ್ಷಿ, ಆಗಸದಲ್ಲಿರೋ ಚಂದ್ರ ಸಾಕ್ಷಿ, ಸುತ್ತಮುತ್ತ ಟೋಟಲ್ ಎನ್ವೈರನ್ಮೆಂಟ್, ಅಯೋಧ್ಯೆ ಎನ್ವೈರನ್ಮೆಂಟ್ ನೀನೇ ಸಾಕ್ಷಿ. ಕೇಳಿ ಓ ಸಗ್ಗದೊಳಿರ್ಪ ನೇಸರ್ ಬಳಿಯ ಅರಸಿರ, ಯಾರು ಸಗ್ಗದ ಸ್ವರ್ಗದಲ್ಲಿರೋ ಆ ಎಲ್ಲಾ ಅರಸರು, ಆ ಕುಲದ ಅರಸರು, ಪಕ್ಕದ ಕುಲದ ಅರಸರು ಎಲ್ಲಾರು. ಸೊ ನಿಮಗೆಲ್ಲರ ಪೂರ್ಣಿಕೆಗೆ ಸಾಕ್ಷಿಗಳ್. ಸೊ ಇಲ್ಲಿ ಪೂರ್ಣಿಕೆ ಅಂತಂದ್ರೆ ಪ್ರತಿಜ್ಞೆ ಅಂತ, ನಿಮ್ಮೆಲ್ಲರ ಪ್ರತಿಜ್ಞೆಯಾಗಿ ನೀವೇ ಸಾಕ್ಷಿ ಹಂಗಂತೇಳಿ ಕುಸಿಯುತ್ತಾನೆ. ಸೊ ಇವಾಗ ಆ ಬ್ರಾಹ್ಮಣ ಕುಸಿಯುತ್ತಾನೆ. ಅವಾಗೇನು, ಬೆಳದಿಂಗಳಲ್ಲಿ ನೆಕ್ಸ್ಟ್ ನೋಡೋದಾದ್ರೆ, ಬೆಳದಿಂಗಳಲ್ಲಿ ಬೆಳ್ಳಗಾಗಿರುವ ಹಾಲ್ಗೆಲ್ ಹಾಲ್ಗಲ್ಲಿನಲ್ಲಿ ಅರಮನೆಯಿಂದ ನೀಲ ಶರೀರಿ ಅಂತಂದ್ರೆ ಆ ಬೆಳದಿಂಗಳು, ಆ ಬೆಳದಿಂಗಳಲ್ಲಿರುವ ಬೆಲ್ ಬೆಳ್ ಅಷ್ಟೇ, ಆ ಬೆಳದಿಂಗಳಿನಷ್ಟೇ ಬೆಳ್ಳವ ಬೆಳ್ಳದಾಗಿರೋ ಆ ಹಾಲ್ಗಲ್ಲಿನ ಅರಮನೆಯಿಂದ ಅಂತಂದ್ರೆ ಅಷ್ಟು ವೈಟು ಹಾಲಿನ ತರ ಇರೋ ಕಲ್ಲು, ಆ ಹಾಲಿನ ಕಲರ್ ಇರೋ ಕಲ್ಲು ಅಂತ ನಾವು ತಗೋಬೋದು. ಅಷ್ಟು ಚೆನ್ನಾಗಿರೋ ಅರಮನೆಯಿಂದ ನೀಲ ಶರೀರಿ, ನೀಲ ಶರೀರಿ ಅಂತಂದ್ರೆ ಯಾವ ತರ ಅಂತಂದ್ರೆ ಕೃಷ್ಣ ರೂಪ, ಕೃಷ್ಣ ಕಲರು, ಕೃಷ್ಣನ್ ಕಲರು ಅಂತೀವಲ್ಲ, ಲೈಕ್ ಕಂದು ಬಣ್ಣ, ಆ ತರ ಅನ್ಕೊಳ್ಳೋಣ. ಶ್ರೀರಾಮಚಂದ್ರನು ಕರಣಮುಖ ಮುದ್ರೆಯಿಂದಲೂ ಹುಡುಕುವನಂತೆ, ಸಾರಿ ಕರುಣಾಮುಖ ಮುದ್ರೆಯಿಂದಲೂ, ಇಲ್ಲೇನಂತಿದೆ, ಕರುಣಾಮುಖ ಮುದ್ರೆಯಿಂದಲೂ ಹುಡುಕುವನಂತೆ ಸುತ್ತಲೂ ನೋಡುತ್ತಲೂ ಗಂಭೀರವಾಗಿ. ಏನು ಶ್ರೀರಾಮಚಂದ್ರನ ಹೇಗೆ ಬರ್ತಾನೆ, ಕರುಣ, ಅವನ ಮುಖದಲ್ಲಿ ಕರುಣೆ ಅನ್ನೋದು ಎದ್ದು ಕಾಣ್ತಾ ಇರುತ್ತೆ. ಆ ಕರುಣೆಯಿಂದ ಈಗ ಯಾರೇ ಆದ್ರೂ ಆ ಯಾರೋ ನಮ್ಮನ್ನ ಕೂಗ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಜೊತೆಗೆ ಸ್ವಲ್ಪ ನಾವು ಗಂಭೀರವಾಗ್ತೀವಿ, ನಾವು ಅವರಿಗೆ ಒಂದು ಆಶಯದಂತೆ ಆಶೀರ್ವಾದದಂತೆ ಪ್ರವೇಶಿಸುತ್ತಾನೆ. ಯಾರು ಇಲ್ಲಿ? ರಾಮ. ಸೊ ಹಂಗೆ ಒಬ್ಬ ರಾಮ ಇಲ್ಲಿ ಕರುಣಾಮುಖ ಕರುಣಾ ಕರುಣೆಯ ಮುಖವನ್ನು ಇಟ್ಕೊಂಡು ಒಂದು ಆಶಯದಂತೆ ಗಂಭೀರನಾಗಿ ಒಂದು ಆಶೀರ್ವಾದದಂತೆ ಪ್ರವೇಶಿಸುತ್ತಾನೆ. ದೂರದಿಂದಲೇ ಆತನನ್ನು ಗುರುತಿಸಿ ಯಾರು? ಬ್ರಾಹ್ಮಣನು.
ಭಯಭಕ್ತಿಯಿಂದ ಕೈ ಮುಗಿದು ನಿಲ್ಲುತ್ತಾನೆ. ಇಷ್ಟೊತ್ತು ರಾಮನ್ಗೆ ನಿಂದೇ ದೋಷ, ನೀನೇ ಕಾರಣ, ನಿನ್ನಿಂದಲೇ ಮಾಡಿದ್ದಿದೆಲ್ಲ ಅಂದ್ಬಿಟ್ಟು ಇವಾಗ ಬ್ರಾಹ್ಮಣ ಏನ್ ಮಾಡ್ತಾನೆ, ದೂರದಿಂದಲೇ ಅವನನ್ನ ಕಂಡು ಭಯ ಭಕ್ತಿಯಿಂದ ಎದ್ದು ನಿಂತ್ಕೊಂಡು ಕೈ ಮುಗಿದ್ಕೊಂಡು ನಿಂತ್ಕೋತಾನೆ. ಶ್ರೀರಾಮನು ಬಳಿ ಬಳಿಗೆ ಬಂದಂತೆಲ್ಲ ಬ್ರಾಹ್ಮಣನ ದುಃಖ ಭಾವವು ಧನ್ಯ ಧನ್ಯಭಾವಕ್ಕೆ ತಿರುಗುತ್ತದೆ. ಅಂತಂದ್ರೆ ಶ್ರೀರಾಮ ಹತ್ರ ಬರ್ತಾ ಇದ್ದಾನೆ, ಯಾರ ಹತ್ರ? ಬ್ರಾಹ್ಮಣನ ಹತ್ರ ಬರ್ತಾ ಇದ್ದಾನೆ. ಹತ್ರ ಬರ್ತಾ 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 ಸೊ ಬ್ರಾಹ್ಮಣನಿಗೆ ಹೆಂಗನ್ಸುತ್ತೆ ಅಂತಂದ್ರೆ ಅವನ ದುಃಖ ಎಲ್ಲ ಒಂಥರ ಧನ್ಯತಾ ಭಾವ, ಏನೋ ಸಾರ್ಥಕತೆ. ಅಂದ್ರೆ ಇವಾಗ ನಮ್ಗೆ ದೇವರು ತಿರುಪತಿಲಿ ಅಷ್ಟೊತ್ತು ಕ್ಯೂ ನಿಂತ್ಕೊಂಡು ದೇವ್ರ ದರ್ಶನ ಆದ್ಮೇಲೆ ಒಂಥರ ಧನ್ಯತಾ ಭಾವ ಬರಲ್ವಾ? ಯಾವುದೇ ತಿರುಪತಿ ಅಂತಲ್ಲ, ಯಾವುದೇ ದೇವಸ್ಥಾನದಲ್ಲಿ ಆ ತರ ಅನ್ಕೊಳ್ಳೋಣ. ಶ್ರೀರಾಮನು ಹೆಜ್ಜೆಯನ್ನಿಟ್ಟು ಮುಂದುವರೆದಂತೆಲ್ಲ ಒಂದೊಂದು ಹೆಜ್ಜೆಗೆಂಬಂತೆ ಒಂದೊಂದು ಮಾತನ್ನು ಧ್ವನಿಪೂರ್ಣಕವಾಗಿ ತನಗೆ ತಾನೇ ಹೇಳಿಕೊಳ್ಳುತ್ತಾನೆ. ಅವನು ಒಂದೊಂದು ಹೆಜ್ಜೆ ಇಟ್ಟು ಬಂತ ಬರ್ತಾ ಬರ್ತಾ ಇದ್ದಂಗೆ ಒಂಥರ ದೇವರ ಸ್ತೋತ್ರ ಹೇಳಲ್ವಾ, ಅದರ ಅಥವಾ ದೇವರನ್ನ ಹೊಗಳಲ್ವಾ, ಆ ಥರ ಆ ಥರ ಒಂದು ಅದನ್ನ ಅವನೇ ಬ್ರಾಹ್ಮಣ ಹೇಳ್ಕೊಳ್ತಾನೆ. ಎಲ್ಲಿವರೆಗೆ ಇದು ಫುಲ್ ಪೇಜು ಬೇಡ, ಇದು ತ್ರಿಭುವನ ಪುಲಕದಾರಿ ನಮೀಂ ದರ್ಶನಂ ಇದೆಲ್ಲ ಏನು ಬೇಡ ಅಂತಂದ್ರೆ ರಾಮನ ಬಗ್ಗೆ ಹೊಗಳಿರುವಂಥದ್ದು ಅಷ್ಟೊಂದೇನು ಇಂಪಾರ್ಟೆಂಟ್ ಅಲ್ಲ ಇದು. ನೆಕ್ಸ್ಟ್ ನೋಡೋದಾದ್ರೆ ಅಲ್ಲೂ ಮುಂದೆ ಹೋಗ್ತಾ ಇರ್ತಾನೆ, ಅದನ್ನು ಹೇಳ್ತೀನಿ ನೆಕ್ಸ್ಟ್ ಪೇಜಲ್ಲಿ. ದೃಶ್ಯ ಎರಡು ಪೇಜ್ ಒಂಬತ್ತು ಅಲ್ಲಿ ನೋಡೋದಾದ್ರೆ, ಧನ್ಯನಿನ್ ಬದುಕಿರ್ದನೆನ್ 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 ಬದುಕಿ ಬದುಕಿರ್ಪನೆ ನನ್ನ ಕಂದನ್. ನಾನು ಅಂತಂದ್ರೆ ಬದುಕಿರ್ದನ್ ಅಮನು ಬದುಕಿರ್ದನ್ ಅಂತಂದ್ರೆ ಇಲ್ಲಿ ಏನಾಗ್ತಾ ಇದೆ, ನಾನಿವಾಗ ಧನ್ಯನಾದೆ, ನಾನಿವಾಗ ಬದುಕಿದೆ, ನಾನ್ ಬದುಕ್ತೆ. ಯಾವಾಗ ಅವನಿಗೊಂದು ಆಶೆ ಅಂದ್ರೆ ಆಶೆ ಅಂದ್ರೆ ಒಂದು ಆಶಯ, ಒಂದು ಆಶಯ ಬರುತ್ತೆ. ರಾಮ ಅವನ ಕಣ್ಣು ಕಾಣಿಸ್ತಾ ಇದ್ದಂಗೆನೆ ಬದುಕಿ ನಾನ್ ಬದುಕ್ತೆ, ನಾನ್ ಬಚಾವಾದೆ, ಓ ಯಾರೋ ಕಾಪಾಡಕ್ ಬಂದ್ರಲ್ಲ ನಾನ್ ಬಚಾವಾದೆ ಅಂತ ಆ ಥರ ಫೀಲ್ ಆಗಲ್ವ ನಮ್ಗೆ, ಆ ಥರ ಫೀಲ್ ಆಗ್ತಾನೆ. ಸೊ ಅವನ ಖುಷಿ ನೆಕ್ಸ್ಟ್ ಏನು, ಬದುಕಿರ್ಪನೇ ನನ್ನ ಕಂದನ್, ನನ್ನ ಮಗನು ಬದುಕ್ತಾನ, ಬದುಕ್ ಬದುಕ್ತಾನ, ಅವನು ಬದುಕ್ತಾ ಅಂತಂದ್ರೆ ಅವನಿಗೂ ಖುಷಿ. ಆ ಥರ ಎವೆ ಇಕ್ಕದೆ ನೋಡುತ್ತಾ ನಿಲ್ಲುತ್ತಾನೆ. ಯಾರು? ಬ್ರಾಹ್ಮಣ. ಎವೆ ಅಂತಂದ್ರೆ ಕಣ್ಣಿನ ರೆಪ್ಪೆ ಅಂತ ತಗೊಳ್ಳಿ. ಕಣ್ಣಿನ ರೆಪ್ಪೆಯನ್ನ ಬಡಿದೇನು ಕೂಡ ನೋಡ್ತಾ ನಿಂತ್ಕೋತಾನೆ ರಾಮನ್ನ. ಅವಾಗ ಶ್ರೀರಾಮ ರಾಜ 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 ಗಾಂಭೀರ್ಯದಿಂದ ಬರುತ್ತಾನೆ. ರಾಜ ಗಾಂಭೀರ್ಯ ಫುಲ್ಲು ಗೊತ್ತಲ್ವಾ, ಅದೊಂಥರ ಏನೋ ರಾಜರುಗಳು ಅವ್ರುಗಳು ಕರುಣಾಭಾವದಿಂದ ಬಂದ್ರು ಒಂಥರ ಆ ಗಾಂಭೀರ್ಯ ಅದನ್ನ ಮೇಂಟೈನ್ ಮಾಡ್ತಾರೆ. ಆ ಥರ ತಗೊಳ್ಳೋಣ. ಈ ವಸಂತ ಪೂರ್ಣಿಮಾ ರಜನೀಂ ಈ ಅಯೋಧ್ಯ ಶಾಂತಿಯಂ ತನ್ನ ಕರುಣಕಥೆಯಂ ಕಡಿದ ದುಃಖಿ. ಉಸಿರು ಬಿಡುತ್ತಾನೆ, ಉಹ್ ಅಂತ ಉಸಿರು, ಒಂಥರ ಏದು ಉಸಿರು ಬಿಡಲ್ವಾ ಆ ಥರ. ಸೊ ನೆಕ್ಸ್ಟ್ ನೋಡೋದ ಈ ಲೈನ್ ಅರ್ಥ ಏನಂತಂದ್ರೆ, ಆ ಅಂದ್ರೆ ರಾ ಅವನು ರಾಮ ಹೇಗ್ ಬಂದ ಅಂತ ವರ್ಣಿಸಲಾಗಿದೆ. ಅಂತಂದ್ರೆ ವಸಂತ ಪೂರ್ಣಿಮಾ ರಜನೀಯಂ. ರಜನಿ ಅಂತಂದ್ರೆ ರಜನೀಯಂ ಅಂತಂದ್ರೆ ಸೂರ್ಯನ ಕಿರಣಗಳು ಅಥವಾ ಚಂದ್ರನ ಕಿರಣ. ವಸಂತ ಪೂರ್ಣಿಮಾ, ಪೂರ್ಣಿಮಾ ಅಂತಂದ್ರೆ ಚಂದ್ರ, ಅಂದ್ರೆ ವಸಂತ ಪೂರ್ಣಿಮಾ ರಜನಿಂ, ಆ ಚಂದ್ರ ಕಿರಣಗಳಲ್ಲಿ ಅಯೋಧ್ಯ ಶಾಂತಿಯಂ ತನ್ನ ಕರುಣ ಕಥೆಯಂ ಕದಡಿದ ದುಃಖಿ. ಯಾರು? ಬ್ರಾಹ್ಮಣ. ತನ್ನ ಕರುಣಾ ಕಥೆಯನ್ನು ಕದಡಿದ ಅಂದ್ರೆ ಹೇಳಿದ ದುಃಖಿ ಸಿಗುತ್ತಾನೆ. ಅಗಳ್ದರೆ ಮೆಯ್ಯಳನೆ ನೆನೆಯುತ್ತಿರ್ದೆನ್ನ ಸೀತಾ ಶೋಕಮಣಿ ತುಮನ್ ಮರುಕಗಾಗೊಳಿಸಿದ ದುಃಖಿ ಎಲ್ಲಿರ್ಪನ್ ಎತ್ತ ಓದನ್. ಇವಾಗ ರಾಮ ಹುಡುಕ್ತಾ ಇರ್ತಾನೆ. ಏನು ಯಾವ ತರ ಹುಡುಕ್ತಾ ಇರ್ತಾನೆ? ಅಗಳದ ಎರೆಮೆ ಅಯ್ಯಳನೆ ನೆನೆಯುತ್ತಿರ್ಪೆನ್ನ ಅಂತಂದ್ರೆ ಇಲ್ಲಿ ಅಗಳದ ಅಂದ್ರೆ ಅಗಲಿದ, ಯಾರು? ಸೀತೆಯನ್ನಗಲಿ. ಅಂದ್ರೆ ಎಯ್ಯಳನೆ ಅಂತಂದ್ರೆ ನನ್ನವರನ್ನೇ, ಅಗಳಿದ ಅಗಲಿದ ನನ್ನ ನನ್ನನ್ನ ನೆನೆ ನೆನೆಯುತ್ತಿದ್ದ ನನ್ನನ್ನು ಯಾರು ಅದು? ಸೀತಾ ಶೋಕಮಣಿ ತುಮನ್ ಮರುಕದೊಳಿ ದುಃಖಿ ಎಲ್ಲಿರ್ಪನ್ ಎತ್ತ ಓದನ್. ಇವಾಗ ರಾಮ ಹುಡುಕ್ತಾ ಇರ್ತಾನೆ. ಯಾರು ಯಾರ ತರ ಗೋಳಾಡ್ತಿರೋದು ಅಂತ ರಾಮ ಹುಡುಕ್ತಾ ಇರ್ತಾನೆ. ಬ್ರಾಕೆಟ್ ಅಲ್ಲಿ ಸ್ವಲ್ಪ ನೋಡಿ. ಇತ್ತಣಿದಿಂ ತೋಟಂದೈತಂದುದ ರುಧಿಂ ರುದಿತಂ. ಆ ಇಲ್ಲಿ ರುದಿತ ಅಂತಂದ್ರೆ ಶೋಕ ಅಂತ. ಓ, ಈ ಇಲ್ಲಿಂದ ಬಂತ, ತೋಟ ಕಡೆ ತೋಟದ ಕಡೆಯಿಂದ ಬಂತ ಈ ರುದಿತ ಅಂತಂದ್ರೆ ಈ ಶೋಕ ರುದ ಇದು ಆ ತೋಟದ ಕಡೆಯಿಂದ ಬಂತು ಅಂತ ಆ ಉದ್ಯಾನವನದ ಕಡೆ ಹೊರಡೋಕೆ ಸಿದ್ಧನಾಗ್ತಾನೆ ರಾಮ. ವ್ಯಂಗ್ಯ ಸ್ಮಿತನಾಗಿ ಅಂತಂದ್ರೆ ಒಂಥರ ವ್ಯಂಗ್ಯ, ಸ್ಮಿತ ಅಂದ್ರೆ ನಗು, ಒಂಥರ ವ್ಯಂಗ್ಯ ಸ್ಮಿತನಾಗಿ. ನೆಕ್ಸ್ಟ್ ನೋಡೋದಾದ್ರೆ, ನನ್ನ ಬಾಳ್ಗಿವಿಗೇಳುಗಳ್ ರೋದನಮೆ ಸಂಗೀತಮಾಯ್ತಲ್ಲ, ಅವತಾರಿಯಣೊಲ್ಪ ಕೂಳಲ್ತೆ ಗೋಳ್ ಕಡಿಮ ಕಡಿಮರ್ದಲ್ತೆ ಕಣ್ಣೀರ್. ಅಂತಂದ್ರೆ ಈ ನನ್ನ ಬಾಳು ಬರೀ ರೋದನೆ ಗೋಳೆ, ಅದೇ ನನ್ಗೊಂಥರ ಸಂಗೀತ ಆಗೋಯ್ತಲ್ಲ. ರಾಮನೇ ತನ್ನ ತನಗೆ ತಾನೇ ವ್ಯಂಗ್ಯಸ್ಮಿತನಾಗಿ ಹೇಳ್ಕೊತಾ ಇರೋದೇನೆ ಅಂತಂದ್ರೆ, ನನ್ನ ಬಾಳ್ಗಿವಿ ಗೇಳುಗಂ ಅಂತಂದ್ರೆ ಆ ನನ್ನ ಸ್ವಂತ ನನ್ನ ನನ್ನ ಸ್ಥಿತಿನೇ, ಆ ರೋದನೆಗಳೇನೆ, ಆ ಅದೇ ಸಂಗೀತವಾಯ್ತಲ್ಲ. ಅವತಾರಿ ಉಳ್ಬ ಕೂಳಲ್ತೆ ಗೋಳ್. ಗೋಳ್ ಅಂತಂದ್ರೆ ಆ ಊಟ ಅಥವಾ ಅನ್ನ ಸಾರು ಅಂತ ತಗೋಬಹುದು. ಅವತಾರಿ ಉಣ್ಬ ಅಂದ್ರೆ ನಾನೇ, ಅವತಾರಿ ಅಂತಂದ್ರೆ ಯಾರು? ರಾಮನೇ. ಕೂಳಲ್ತೆ, ಕೂಳಲ್ತೆ ಅಂತಂದ್ರೆ ಕೆಲ್ಸ ಐತೆ ಅಂದ್ರೆ ಆ ಅನ್ನ ಸಾರು ತಿನ್ನುವಂತ ಕೆಲಸ ಕೆಲಸನೇ ಆಯ್ತಾ. ಕುಡಿಯುವ ಮ ಮರ್ದಲ್ದೆ ಕಣ್ಣೀರ್ ಅಂತಂದ್ರೆ ಆ ಕಣ್ಣೀರೇ ಒಂದು ಕುಡಿಯುವ ನೀರಾಗಿದೆ. ತನ್ನೆಡೆಗೆ ಬರುತ್ತಿರುವ ಬ್ರಾಹ್ಮಣನನ್ನು ಗಮನಿಸಿ, ಆರೋ ಬರುತ್ತಿಪ್ಪರಿ ಎಡೆಗೆ, ಯಾರೋ ಬರ್ತಾ ಇದ್ದಾರೆ ಈ ಕಡೆಗೆ ಅಂತ. ಅಂದ್ರೆ ಬ್ರಾಹ್ಮಣನೇ ಬರ್ತಾ ಇದ್ದಾನೆ ಇವಾಗ, ಯಾರು? ರಾಮನ ಎಡೆಗೆ. ಸೊ ಅದನ್ನ ಆ, ರಾಮನು ಅಬ್ಸರ್ವ್ ಮಾಡ್ತಾನೆ. ಅದಕ್ಕೂ ಮುಂಚೆ ರಾಮ ತನಗ್ ತಾನೇ ಹೇಳೋ ಏನ್ ಹೇಳ್ಕೊತಾನೆ, ಆ ನನ್ನ ಬಾಳೆ ರೋದನೆ ಆಗಿದೆ, ಅದೇ ಬರೀ ಅಳ್ತಾನೆ ಇದ್ದೀನಿ, ಅದೇ ಸಂಗೀತದ ತರ ಇದೆ ನನಗೆ. ಸೊ ಈ ನಡುವೆ ಇವಾಗ ಯಾರೋ ಇನ್ನೊಬ್ರು ಯಾರೋ ಅಳ್ತವ್ರೆ, ಸೊ ಇದು ನನಗೊಂಥರ ಸಂಗೀತದ ತರ ಕಾ- ಕೇಳಿಸ್ತಾ ಇದೆಯಾ, ಆ ತರ ಒಂದು ಅಯ್ಯೋ ಯಾವಾಗ್ಲೂ ಒಂಥರ ರೋದಿಸ್ತಾನೆ ರೋದಿಸ್ತಾನೆ ಅಳ್ತಾನೆ ಅಳ್ತಾನೆ ಇದ್ರೆ ಅದೇ ಅಭ್ಯಾಸ ಆಗ್ಬಿಡಲ್ವಾ, ಆ ತರ. ಸೊ ಹಾಗೆ ಆ, ಅಂದ್ರೆ ಏನು ಆ ಅವತಾರಿ ಆ ಅವತಾರಿ ಕೆಲಸ ಬರೀ ಅನ್ನ ಸಾರು ತಿನ್ಕೊಂಡು ಕಣ್ಣೀರ್ ಕುಡ್ಕೊಂಡು ಇದೇ ಆಗದ ಅಂತ ರಾಮನೇ ತನ್ನ ತಾನೇ ಒಂಥರ ವ್ಯಂಗ್ಯ ಸ್ಮಿತನಾಗಿ ಅನ್ಕೋತಾ ಇರ್ತಾನೆ. ಅವಾಗ ಅವನ ಕಡೆ ಯಾರೋ ಬರ್ತಾರೆ, ಅದು ಯಾರೋ ಅಲ್ಲ ಬ್ರಾಹ್ಮಣ. ಅವನನ್ನ ನೋಡಿ ಆರೋ ಬರುತ್ತಿರ್ ಪರಿ ಎಡೆಗೆ ನಿಟ್ಟಿಸಿ ನೋಡಿ ಮುದಿಯನ್ ಪಾರ್ವನ್ ದುಃಖ ಜರ್ಜರಿತನ್ ಈತನ ಉಯ್ಯಲಿರ್ಚಿದೆನ್ ಇರುಳ್ ವೇಳ್ಗುಂ ಅಂತಂದ್ರೆ ಒಬ್ಬ ವಯಸ್ಸಾದವನು, ಪಾರ್ವ ಅಂದ್ರೆ ಬ್ರಾಹ್ಮಣ, ದುಃಖ ಜರ್ಜರಿತ ದುಃಖಿತನಾದವನು, ಇವನೇನಾ ಈ ತರ ಬೋರ್ಗರಿಸು ಬೋರ್ಗರ್ಕೊಂಡು ಅಳ್ತಿದ್ದಿದ್ದು. ಎರಡು ಹೆಜ್ಜೆ ಮುಂಬರುತ್ತಾನೆ ಬ್ರಾಹ್ಮಣ, ಬೇಗ ಬೇಗ ಬರುತ್ತಾ ಏನಂತಾನೆ ಬ್ರಾಹ್ಮಣ ರಾಮನ್ಗೆ, ಅನಾಥ ರಕ್ಷಕ ದುಃಖ ವಿಮೋಚಕ ಸ- ಸರ್ವಲೋಕ ಪ್ರಭು ಸಲಹು ಸಲಹು. ಓಕೆ, ಮಾಮೂಲಿ ಅಲ್ವಾ ಅದು, ಯಾರು ಭಕ್ತರು ದೇವರಿಗೆ ಅನಾಥ ರಕ್ಷಕ ಪ್ರಭುವೇ ನಮ್ಮನ್ನು ಸಲಹು ಸಲಹು ಅನ್ನೋದು. ಸೊ ನೆಕ್ಸ್ಟ್ ಏನಾಗುತ್ತೆ, ಬ್ರಾಹ್ಮಣ ಶ್ರೀರಾಮನ ಕಾಲಿಗೆರಗುತ್ತಾನೆ. ಅವಾಗ ಶ್ರೀರಾಮ ಏಳಿ ಮೇಳೇಳಿ ಮುದುಕರ್ ಪಿರಿಯರ್ ಪಾರ್ವರ್ ನೀಮ್ ಗುರುಜನ ಸಮಾರ ಸಮಾನರೆನಗೆ ಅಂತಂದ್ರೆ ಮೇಲೆದೇಳಿ ಕಾಲಿಗೆ ಬೀಳಕ್ ಹೋಗ್ಬೇಡಿ, ನೀವು ದೊಡ್ಡವರು, ಪಿರಿಯರ್ ಅಂತಂದ್ರೆ ದೊಡ್ಡವರು, ಪಾರ್ವರ್ ಅಂದ್ರೆ ಮುದುಕರ್, ಅದೇ ಬ್ರ- ಪಾರ್ವರ್ ಅಂತಂದ್ರೆ ಬ್ರಾಹ್ಮಣ, ನೀವು ಗುರುಜನ ಸಮಾನರು ನನಗೆ ಅಂತ ರಾಮ ಹೇಳ್ತಾನೆ. ಅವಾಗ ಬ್ರಾಹ್ಮಣ ಅರ್ತಿ ಸಹಜ ಮೆನ ಮೆನಸೆಗಿದೆನ್ ದಾಶರಥಿ ಅಂತಂದ್ರೆ ಇಲ್ಲಿ ಆರ್ತಿ ಅಂತಂದ್ರೆ ಬೇಡುವುದು ಅಂತಂದ್ರ ಬೇಡುವುದು ಸಹಜ ಮೆನಸಿದೆ, ನನಗೆ ಬೇಡುವುದು ಸಹಜವಾಗಿದೆ, ಸಹಜ ತರನೇ ಆಗಿದೆ. ದಾಶರಥಿ, ದಾಶರಥಿ ಅಂತಂದ್ರೆ ರಾಮ, ಅಂದ್ರೆ ದಾ ದಶರಥನ ಮಗ ರಾಮ. ಕಟ್ಟಳಲ್ ಗುಂಟೆ ಮತಿ, ಕಟ್ಟಳಲ್ ಗುಂಟೆ ಮತಿ ಅಂತಂದ್ರೆ ಮತಿ ಅಂತಂದ್ರೆ ಬುದ್ಧಿ. ಕಟ್ಟಳಲ್ ಗುಂಟೆ, ಆ ಕಟ್ಟಲೆ, ಕಟ್ಟಳ ಅಂತಂದ್ರೆ ಕಟ್ ಆ ಕಟ್ಟಲೆಗೆ ಏನಾದ್ರು, ಆ ಕಟ್ಟಲೆಗಳಿಗೆ ಏನಾದ್ರು ಬುದ್ಧಿ ಇದೆಯಾ? ಕಟ್ಟಲೆ ಅಂತಂದ್ರೆ ನಾಮನ್ಕ್ಲೇಚರ್ ತರ, ಆ ತರ ತಗೊಳ್ಳಿ. ತಿರುಪೆ ತಿರುಪೆಗೆತ್ತಣ ಪೇರ್ಮೆಂ ಅಂತಂದ್ರೆ ಆ ತಿರುಪೆ ಎತ್ತಾಗ ಯಾವ್ದು ಒಂದು ಹೆಮ್ಮೆ, ತಿರುಪೆ ಎತ್ತದು ಅಥವಾ ಬೇಡೋದು ಅದಕ್ಕೆ ಯಾವ ಹೆಮ್ಮೆ ಅಂತ ಅವ ಹೇಳ್ತಾನೆ ಬ್ರಾಹ್ಮಣ. ಅವಾಗ ಶ್ರೀರಾಮನು ಆರ್ ನಿಮ್ ದುಃಖ ಮೇನ್ ಅಂತಂದ್ರೆ ನೀವು ಯಾರು, ನಿಮ್ಮ ದುಃಖ ಏನು ಅಂತ ರಾಮ ವಿಚಾರಿಸ್ತಾನೆ. ಆಗ ಬ್ರಾಹ್ಮಣ ಹೇಳ್ತಾನೆ, ಏನೋ ಹೇಳ್ಬೇಕಲ್ಲ, ಬಿಲ್ಡಪ್ ಕೊಡ್ಬೇಕಲ್ಲ, ಅಂದ್ರೆ ಬೇಗ ಕೆಲಸ ಆಗ್ಬೇಕು ಅಂದ್ರೆ ಯಾರಿಗೆ ಯಾರೋ ಬಿಲ್ಡಪ್ ಕೊಡ್ಬೇಕಲ್ಲ. Don't take like that. As usual ಇಲ್ಲೇನಿದೆ ಅದನ್ನ ಹೇಳ್ಕೊತಾ ಹೋಗ್ತೀನಿ. ನೀನ್ ವಿಚಾರಿಸಲು ದುಃಖ ದುಃಖಂ ಎಂಬುದುಂಟೆ. ಓಕೆ, ಅಂದ್ರೆ ರಾಮ ಅದನ್ನ ವಿಚಾರಿಸ್ತಾನೆ ಅಂತಂದ್ರೆ ಮುಗೀತು, ಅದು ಸಾಲ್ವ್ ಆಗೇ ಆಗುತ್ತೆ ಅಂತ ಆ ಥರ. ನೀನ್ ಪಾರ್ವರನ್ ಮೊಗದಿಂದುಳ್ತನಾತನ್ ಅಂತಂದ್ರೆ ಅವನು ಪಾ ಬ್ರಾಹ್ಮಣರ ಮೊಗದಿಂದ ಉಳ್ದನಾಥನ್ ಅಂತಂದ್ರೆ ಆ ವಿಷ್ಣುವಿನಿಂದ ಹುಟ್ಟಿದ ಬ್ರಹ್ಮ, ಅವನ ಮಗ ಬ್ರಾಹ್ಮಣ. ಓಕೆನಾ? ಅಂತಂದ್ರೆ ಇಲ್ಲಿ ನೀನ್ ಪಾರ್ವರನ್ ಮೊಗ ಮೊಗದಿಂದ ಉಗುಳ್ದನಾಥಂ ಅಂತಂದ್ರೆ ಮೊಗದಿಂದ ಹೇಗೆಂತಾರೆ ಅಂತಂದ್ರೆ ಮೇ ಬಿ ಈ ಸಾಲಿನ ಇದನ್ನ ಅರ್ಥ ಅಂತಂದ್ರೆ ಆ, ಬ್ರಾಹ್ಮಣರು ಬ್ರಾಹ್ಮಣ ತಲೆಯಿಂದ ವೈಶ್ಯರು ವೈಶ್ಯರು ಏನು ಈ ಪಾರ್ಟಿಂದ ಹೊಟ್ಟೆ ಪಾರ್ಟಿಂದ ಬಂದ್ರು, ಶೂದ್ರರು ಕೆಳಗಡೆ ಪಾರ್ಟಿಂದ ಬಂದ್ರು. ಕಾಲಮನೆ ಕೂಸೆಂಬ ನಿನಗಿಂ ವೃದ್ಧರಿರ್ಪರೇ, ವಿಶ್ವಮಂ ಸೃಜಿಸಿದ ಪಿರಿಯಂ ಪಿರಿಯನ್ ನಿನಗೆ ನಾನೆರಗಿದೊಡೆ ವಿಪರೀತ ಮಲ್ತು ಅಂತಂದ್ರೆ ಆ ಕಾಲವನ್ನೇ ಮಗು ಮಗುವಂತೆ ತಗೊಂಡಿರೋ ನಿನಗೆ ನಿನಗಿಂತ ಹಳೆಬ್ರಿದಾರ ಅಂತಂದ್ರೆ ಈ ಸಾಲಿನ ಅರ್ಥ ಕಾಲಮನೆ ಕೂಸೆಂಬ ನಿನಗೆ ವೃದ್ಧರಿರ್ಪರೆ ತುಂಬಾ ಅನಾದಿ. ಶ್ರೀರಾಮ ರಾಮನ ಅವತಾರನೇ ತುಂಬಾ ಅನಾದಿ, ಅದಕ್ಕಿಂತನೂ ಅದಕ್ಕಿಂತನೂ ವಯಸ್ಸಾದವರಿದಾರ. ಸೊ ನೀನು ನನಗಿಂತ ಹಿರಿಯ ಎಂಬ ಅರ್ಥದಿಂದ ಇಲ್ಲಿ ಬ್ರಾಹ್ಮಣ ರಾಮನ್ನ ಸಂಬೋಧಿಸ್ತಾ ಇದ್ದಾನೆ. ಅಂತಂದ್ರೆ ಎಲ್ಲರಿಗಿಂತ ನೀನೇ ದೊಡ್ಡವನು, ಶ್ರೀರಾಮ ನೀನೇ ದೊಡ್ಡವನು ಅಂತ ಆ ತರ. ಸೊ ವಿಶ್ವವಂ ಸೃಜಿಸಿದ ಪಿರಿಯಂ ಪಿರಿಯನ್ ಅಂತಂದ್ರೆ ವಿಶ್ವವನ್ನು ಸೃಷ್ಟಿಸಿದ ದೊಡ್ಡವನು, ಸೊ ನೀನೇ ದೊಡ್ಡವನು. ನಿನಗೆ ನಾನ್ ನೆರಗಿದರೆ ವಿಪರೀತ ಮಲ್ತು ಅಂತಂದ್ರೆ ನಿನಗೆ ನಿನ್ನ ಕಾಲಿಗೆ ನಾನ್ ಬಿದ್ರೆ ಅದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಆ ಥರ ಹೇಳ್ತಾನೆ. ಮನುಷ್ಯ ರೀತಿಯಿಂದ ಪೊಡಂ ನಿನಗೆ ಪೊಡವೆಯೊಡೆಯಂಗೆ ಪೊಡವೆಯೊಡು ಪೊಡವೆಯೊಡುವುದೇ ಪಾಳಿ ಅಂತಂದ್ರೆ ಹ್ಮ್ ಪೊಡವಿ ಅಂತಂದ್ರೆ ಭೂಮಿ ಅಂತ ಅರ್ಥ. ಸೊ ಆ ಮನುಷ್ಯ ರೀತಿಯಂ ಪೊಡಂ ಅಂತಂದ್ರೆ ಮನುಷ್ಯ ರೀತಿಯಿಂದ ಜನಿಸಿರುವಂತ ನೀನು ಇವಾಗ ಪೊಡವಿಯೊಡೆಯ ಅಂದ್ರೆ ಭೂಮಿಯ ಒಡೆಯ, ಪೊಡವಿ ಇಡುವುದೇ ಅಂತಂದ್ರೆ ಭೂಮಿಯನ್ನ ಆಳುವುದೇ ಪಾಳಿ, ಪಾಳಿ ಅಂತಂದ್ರೆ ಕೆಲಸ. ಪ್ರೇಮ ಸಾಧನದಿಂ ನೀಂ ಮಹಾತಪಸ್ವಿಯಂತೆ ಅಂತಂದ್ರೆ ಪ್ರೀತಿಯಲ್ಲಿ ಪ್ರೀತಿಯಿಂದ ಬಂದವರಿಗೆ ನೀನೊಬ್ಬ ಮಹಾತಪಸ್ವಿ. ಪಿರಿದೇಗುಳಂ ತಪಂ ಗುಣಕ್ಕೆ ಮಚ್ಚ ಮಚ್ಚರಮೆ ಅಂತಂದ್ರೆ ಅದ್ರಲ್ಲಿ ಏನ್ ಅದ್ರಲ್ಲಿ ಏನ್ ಬಂತು, ತಪಸ್ಸಿಗಿಂತ ದೊಡ್ಡದು ಯಾವ್ದಿದೆ ಆ ತಪಸ್ಸಿನ ಗುಣಕ್ಕೆ ಮಚ್ಚರಮೆ. ಆ ಮಚ್ಚರ ಅಂತಂದ್ರೆ ಆ ಮತ್ಸರ, ಆ ಮತ್ಸರ ಅಂದ್ರೆ ಗೊತ್ತಲ್ಲ, ಮದ ಮತ್ಸರ ಅಂತ ಕರಿತೀವಲ್ಲ, ಸೊ ಆ ತರ. ಅದಕ್ಕೆ ಆ ಗುಣಕ್ಕೆ ಯಾವ ಮತ್ಸರ ಇದೆ, ಏನಿಲ್ಲ. ಅವಾಗ ಶ್ರೀರಾಮ ಹೇಳ್ತಾನೆ, ಏನ್ ಹೇಳ್ತಾನೆ ಶ್ರೀರಾಮ ನೋಡೋದಾದ್ರೆ, ಪಿರಿದನೊಲ್ವು ರಂ ಪಿರಿಯರ್ ವಿಪ್ರಮೋತ್ತಮ ಪೇಳಿಂ ನಿಮ್ಮಳ್ಗೆಯಂ ಅಂತಂದ್ರೆ ದೊಡ್ಡವರು ದೊಡ್ಡ ಮಾತಾಡೋದು ಅಂತಂದ್ರೆ ಪಿರಿ ಪಿರಿದೊಲ್ವರು ಪಿರಿಯರ್ ಅಂತಂದ್ರೆ ದೊಡ್ಡ ಗುಣ ಇರೋರು ದೊಡ್ಡ ಮಾತಾಡೋರು, ವಿಪ್ರೋತ್ತಮ ಅಂತಂದ್ರೆ ವಿಪ್ರ ಅಂದ್ರೆ ಬ್ರಾಹ್ಮಣ, ವಿ ಬ್ರಾಹ್ಮಣರಲ್ಲೇ ಉತ್ತಮರು. ಪೇಳಿಂ ನಿಮ್ಮಳ್ ನಿಮ್ಮಳ್ಕೆಯಂ ಅಂತಂದ್ರೆ ನೀವೇ ನೀವೇ ದೊಡ್ಡವರು ಹೇಳಿ ಅಂತ ಎದ್ದೇಳಿಸ್ತಾನೆ. ಅವಾಗ ಬ್ರಾಹ್ಮಣ ಹೇಳ್ತಾನೆ ಅವಾಗ ಬ್ರಾಹ್ಮಣ ಏನ್ ಹೇಳ್ತಾನೆ, ಅಪಹರಿಸಿದನ್ ಪಂಚವತ್ಸರನೆನ್ನ ಕಂದನನ್ ಅಂತಂದ್ರೆ ಅಪಹರಿಸಿದನ್ ಪಂಚವತ್ಸರನೆನ್ನ ಅಂತಂದ್ರೆ ಆ ಮಗ ಪಂಚವತ್ಸರ ಅಂತಂದ್ರೆ ಎಲ್ಲ ಪಂಚಭೂತಗಳು ಎಲ್ಲಾ ಕೆಲಸಗಳನ್ನು ಮಾಡ್ತಿದ್ದ ತನ್ನ ಕಂದನನ್ನ ಅಪಹರಿಸಿದರು ಯಾರು ಯಾರು ಅಂತ ಕೇಳ್ತಾನೆ. ಅವಾಗ ಶ್ರೀರಾಮ ಯಾರು ಅಪಹರಿಸಿದ್ದು ಅಂತ ಕೇಳ್ತಾನೆ. ಅವಾಗ ಬ್ರಾಹ್ಮಣ ಹೇಳ್ತಾನೆ, ಯಮನೆಂಬ ಕೀರ್ತಿಯ ವೈವತ್ಸವನ್, ವೈವತ್ಸತವನ್ ಅಂತಂದ್ರೆ ಯಮ ಅಂತ ಕೀರ್ತಿ ಹೊಂದಿರೋ ಹೆಸರಿನವನು ಅಂತ ಬ್ರಾಹ್ಮಣ ಹೇಳ್ತಾನೆ. ಅವಾಗ ಶ್ರೀರಾಮ ಹೇಳ್ತಾನೆ, ದಿಟಮೆ ಹೌದೇ. ಬ್ರಾಹ್ಮಣ ಅವಾಗ ಹೇಳ್ತಾನೆ, ನನ್ನೊಡನೆ ಬಪ್ಪೆ ಬಪ್ಪೆಯೊಪ್ಪೊಡೆ ತೋರ್ಪೆನ ತಾಣಮಂ ಮೇಣ್ ನನ್ನೋರ್ವನೆಯ ಕುವರನ ಪೆಣಮಮಂ ಅಂತಂದ್ರೆ ನನ್ನ ಜೊತೆ ನೀನ್ ಬರೋದೇ ಆದ್ರೆ ತನ್ನ ಮಗ ಸತ್ತಂತ ಸ್ಥಳವನ್ನ ನಾನು ತೋರಿಸ್ತೀನಿ, ಮತ್ತೆ ಅವನು ನನ್ನ ಒಬ್ಬನೇ ಮಗ ಅವನು ಸತ್ತಿರೋನು, ನಾನು ನಿನ್ನ ಆ ತನ್ನ ಮಗನ ಹೆಣವನ್ನ ನಾನು ತೋರಿಸ್ತೀನಿ, ನೀನ್ ನನ್ನ ಜೊತೆ ಬರ್ತೀಯಾ ಅಂತ ಬ್ರಾಹ್ಮಣ ರಾಮನನ್ನ ಕೇಳ್ತಾನೆ. ಸೊ ಇಲ್ಲಿಗೆ ದೃಶ್ಯ ಎರಡು ಭಾಗ ಒಂದನ್ನ ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ದೃಶ್ಯ ಎರಡು ಸ್ವಲ್ಪ ದೊಡ್ಡದಿರೋದ್ರಿಂದ ಮೊದಲೇ ಹೇಳ್ದಂಗೆ ಆ ಒಂದಷ್ಟು ಪಾರ್ಟ್ಗಳಲ್ಲಿ ಹೋಗೋಣ, ಸಿಂಪಲ್ ಸಿಂಪಲ್ ಆಗಿ. ಸೊ ಮುಂದಿನ ವಿಡಿಯೋದಲ್ಲಿ ಖಂಡಿತ ಸಿಗೋಣ. ಎಲ್ಲರಿಗೂ ನಮಸ್ಕಾರ.